ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ನಮೋ ನಮಸ್ತೆ ಜಗದೇಕನಾಥೇ, ನಮೋ ನಮಃ ಶ್ರೀ ತ್ರಿಪುರಾಭಿಧಾನೆ, ನಮೋ ನಮೋ ಭಂಡಮಹಾಸುರಘ್ನೇ, ನಮೋಸ್ತು ಕಾಮೇಶ್ವರಿ ವಾಮಕೇಶಿ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀ ಲಲಿತಾ ಅಷ್ಟೋತ್ತರ ಶತನಾಮಾವಳಿಯಲ್ಲಿನ ಹನ್ನೆರಡನೆಯ ಶ್ರೀನಾಮ ಶರಶ್ಚಾಂಪೇಯ ಪುಷ್ಪಾಭಾ ನಾಸಿಕಾಯೈ ನಮೋ ನಮಃ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಮಾತೆಯ ಹದಿಮೂರನೆಯ ಶ್ರೀನಾಮ LasathkaanchanathatankaYugalaie namonamaha. ಅತ್ಯಂತ ಪ್ರಕಾಶಮಾನವಾಗಿ ಹೊಳೆಯುತ್ತಿರುವ ಬಂಗಾರದ ತಾಟಂಕಗಳನ್ನು, ಅಂದರೆ ಓಲೆಗಳನ್ನು ಧರಿಸಿರುವಂಥ ಶ್ರೀಲಲಿತೆಗೆ ನಮಸ್ಕಾರ ನಮಸ್ಕಾರ. ಆತ್ಮೀಯರೇ, ಈ ನಾಮವನ್ನು ಪ್ರತಿನಿತ್ಯವೂ ಸ್ಮರಣೆ ಮಾಡುವುದರಿಂದ ವಿಶೇಷವಾದ ಭಾಗ್ಯವು ಪ್ರಾಪ್ತಿಯಾಗುತ್ತೆ. ಅದರಲ್ಲೂ ಸಹ ಸುಮಂಗಲಿಯರು ಅಂದರೆ ಮುತ್ತೈದೆಯರು ಈ ನಾಮದಿಂದ ಅಮ್ಮನನ್ನು ಪ್ರತಿನಿತ್ಯ ಪ್ರಾರ್ಥನೆ ಮಾಡುವುದರಿಂದ ಅವರ ಭರ್ತೃ ಅಂದರೆ ಅವರ ಯಜಮಾನನ ಆಯುಷ್ಯ ವೃದ್ಧಿಯಾಗಿ ಅವರಿಗೆ ಸೌಮಾಂಗಲ್ಯ ಪ್ರಾಪ್ತಿಯಾಗತ್ತೆ ಅಂತ. ತಾಟಂಕ ಧಾರಣಂ ಸ್ತ್ರೀಣಾಂ ಭರ್ತೃ ಆಯುಷ್ಯವರ್ಧನಂ ಅಂತ ಶಾಸ್ತ್ರವಾಕ್ಯ. ಅಮ್ಮನ ಎರಡು ಕಿವಿಗಳಲ್ಲಿ ಧರಿಸಿರುವಂತಹ ಈ ಪ್ರಕಾಶಮಾನವಾದ ತಾಟಂಕಗಳು ಯಾರು ಅಂತಂದರೆ ಸೂರ್ಯ ಚಂದ್ರ ಅಂತ. ಏಕೆಂದರೆ ಅವಳು ವಿಶ್ವ ವಿಗ್ರಹವಾಗಿದ್ದಾಳೆ. ವಿಶ್ವಸ್ವರೂಪಳಾಗಿ ಇರಬಹುದಾದ ಅಮ್ಮನ ಕಿವಿಗೆ ಈ ಸೂರ್ಯ ಚಂದ್ರರು ಓಲೆಗಳಾಗಿದ್ದಾರೆ. ನೋಡಿ, ಶಾಸ್ತ್ರದಲ್ಲಿ ಒಂದು ಮಾತಿದೆ, ಸೂರ್ಯಚಂದ್ರೌ ಸ್ತನೌ ದೇವ್ಯಾಃ ತಾವೇವ ನಯನಸ್ಮೃತೌ ಉಭೌ ತಾಟಂಕಯುಗಳಂ ಇತ್ಯೇಷ ವೈದಿಕೀ ಶ್ರುತಿ ಅಂತ. ಈ ಶಾಸ್ತ್ರವಾಕ್ಯದ ಚಿಂತನೆ ಮುಂದಿನ ಇಪ್ಪತ್ತೆರಡನೆಯ ನಾಮಕ್ಕೂ ವಿಸ್ತಾರವಾಗುತ್ತೆ. ಆಗ ಅದನ್ನು ಮತ್ತೆ ತಿಳಿಯುವಂಥ ಪ್ರಯತ್ನ ಮಾಡೋಣ. ನೋಡಿ, ವಿಶ್ವ ಶರೀರಧಾರಣಿಯಾದಂಥ ಶ್ರೀಲಲಿತೆಯ ಆ ವಿಶ್ವರೂಪದಲ್ಲಿ ಸೂರ್ಯಚಂದ್ರರು ಮೂರು ಸ್ಥಾನದಲ್ಲಿ ಇರ್ತಾರೆ ಅಂತ. ಎಲ್ಲೆಲ್ಲಿರ್ತಾರೆ ಅಂತಂದರೆ ಅಮ್ಮನ ಕಣ್ಣುಗಳಾಗಿರ್ತಾರೆ, ಅಮ್ಮನ ಓಲೆಗಳಾಗಿರ್ತಾರೆ, ಹಾಗೆ ಅಮ್ಮನ ವಕ್ಷಸ್ಥಲದಲ್ಲಿ ಇರ್ತಾರೆ ಅಂತ. ಅಂದರೆ ಇದರ ಅರ್ಥ ಏನು ಅಂದರೆ, ನೋಡಿ, ಅಮ್ಮನ ಕಣ್ಣುಗಳಾಗಿ ಸೂರ್ಯಚಂದ್ರರು ಇರ್ತಾರೆ ಅಂದರೆ ಸೂರ್ಯಚಂದ್ರರೇ ಲೋಕಕ್ಕೆಲ್ಲ ಸಾಕ್ಷಿಯಾಗಿದ್ದಾರೆ. ಹಗಲು ಹೊತ್ತಿನಲ್ಲಿ ಸೂರ್ಯನಿರ್ತಾನೆ, ರಾತ್ರಿಯ ಹೊತ್ತಿನಲ್ಲಿ ಚಂದ್ರ ಇರ್ತಾನೆ. ಇವರ ಸಾಕ್ಷಿಯಲ್ಲಿಯೇ ನಾವು ಬದುಕ್ತಾ ಇದ್ದೇವೆ, ಎಲ್ಲ ಕೆಲಸವನ್ನು ಮಾಡ್ತಾ ಇದ್ದೇವೆ.
ಹಾಗೆಯೇ ಪ್ರತಿಯೊಂದು ಜೀವಿಯಲ್ಲಿ ಈ ಸೂರ್ಯಚಂದ್ರರು ಇರ್ತಾರೆ. ಸೂರ್ಯನು ಕಣ್ಣಿನ ಸ್ಥಾನದಲ್ಲಿರ್ತಾನೆ, ಮನಸ್ಸಿನಲ್ಲಿ ಚಂದ್ರ ಇರ್ತಾನೆ. ಹೀಗಾಗಿ ಕಣ್ಣಿನಿಂದ ನೋಡ್ತೇವೆ, ಹಾಗಾಗಿ ಸೂರ್ಯ ಸಾಕ್ಷಿಯಾಗಿರ್ತಾನೆ. ಹಾಗೆ ಮನಸ್ಸಿನಿಂದ ನೋಡ್ತೇವೆ, ಅಲ್ಲಿ ಚಂದ್ರನು ಸಾಕ್ಷಿಯಾಗಿರ್ತಾನೆ ಅಂತ ಹೇಳಿ. ಹೀಗಾಗಿ ಈ ಸೂರ್ಯಚಂದ್ರರು ಬಾಹ್ಯ ಪ್ರಪಂಚದಲ್ಲೂ ಇರುತ್ತಾರೆ, ಪ್ರತಿಯೊಂದು ಜೀವಿಗಳಲ್ಲೂ ಇರ್ತಾರೆ, ನಮ್ಮ ಎಲ್ಲ ಕರ್ಮಗಳಿಗೆ ಅವರು ಸಾಕ್ಷಿಯಾಗಿರ್ತಾರೆ ಅಂತ. ಇನ್ನು ಅಮ್ಮನವರ ಕಿವಿಯ ಓಲೆಗಳಾಗಿದ್ದಾರೆ ಇವರಿಬ್ಬರು ಅಂತಂದ್ರೆ, ಸಾಕ್ಷಿಯಾಗಿ ನಮ್ಮ ಎಲ್ಲ ಕರ್ಮಗಳನ್ನು ಗಮನಿಸಿದಂಥ ಈ ಸೂರ್ಯಚಂದ್ರರು ಅಮ್ಮನ ಕಿವಿಯ ಓಲೆಗಳಾಗಿದ್ದ ಸಂದರ್ಭದಲ್ಲಿ ಅಮ್ಮನಿಗೆ ಎಲ್ಲ ವರದಿಯನ್ನು ಕೊಡ್ತಾರೆ. ಅಮ್ಮ ನೋಡಮ್ಮ, ಇವನು ಹೀಗೆ ಮಾಡಿದ್ದಾನೆ, ಅಮ್ಮ ಇವನು ಹೀಗೆ ಮಾಡಿದ್ದಾನೆ ಅಂತ ವರದಿಯನ್ನು ಕೊಡ್ತಾರಂತೆ. ಇನ್ನು ಮೂರನೆಯದಾಗಿ ವಕ್ಷಸ್ಥಲದಲ್ಲಿ ಸೂರ್ಯಚಂದ್ರರು ಇರ್ತಾರೆ ಅಂತಂದ್ರೆ ಅರ್ಥ ಪೋಷಣಾಶಕ್ತಿ, ಪಾಲನಾಶಕ್ತಿ, ಆಹಾರ ವ್ಯವಸ್ಥೆಯನ್ನು ಇಡೀ ಜಗತ್ತಿಗೆ ಕೊಟ್ಟು ಇಡೀ ಜಗತ್ತನ್ನು ಬದುಕಿಸುತ್ತಿರತಕ್ಕಂಥ ಶಕ್ತಿ ಅಂತ. ನಾವೆಲ್ಲ ಅಮ್ಮನ ಎದೆಯ ಹಾಲನ್ನು ಕುಡಿದು ಬೆಳೆದಿದ್ದೇವೆ. ಆದರೆ ಅಮ್ಮನಿಗಾಗಲಿ ಪ್ರತಿಯೊಂದು ಜೀವಿಗಾಗಲಿ ಬದುಕಲಿಕ್ಕೆ ಆಹಾರ ಏನಪ್ಪಾ ಅಂದರೆ ಭೂಮಿಯಲ್ಲಿ ಬೆಳೆದಂತಹ ಬೆಳೆ. ಈ ಬೆಳೆ ಬರಬೇಕಾದರೆ ಸೂರ್ಯಚಂದ್ರರಿಂದಲೇ ಬರುವಂಥದ್ದು. ಹೀಗಾಗಿ ನಮಗೆ ಆಹಾರ ಸಿಗ್ತಾ ಇದೆ ಅಂದರೆ ಸೂರ್ಯಚಂದ್ರರ ಕಾರಣದಿಂದ ಸಿಗ್ತಾ ಇದೆ. ಹಾಗಾಗಿ ಅಮ್ಮನ ವಕ್ಷಸ್ಥಲದಲ್ಲಿ ಸೂರ್ಯಚಂದ್ರರು ಇರ್ತಾರೆ ಅನ್ನುವ ವಿಶೇಷವಾದ ಚಿಂತನೆಯನ್ನು ಹೇಳಿದ್ದಾರೆ. ಇನ್ನು ಈ ನಾಮವನ್ನ ಲಲಿತಾ ಸಹಸ್ರನಾಮದಲ್ಲಿ ತಾಟಂಕ ಯುಗಲೀಭೂತ ತಪನೋಡುಪಮಂಡಲ ಅಂತ ಹೇಳಿ ವಾಗ್ದೇವತೆಗಳು ವರ್ಣನೆಯನ್ನು ಮಾಡಿದ್ದಾರೆ. ಶ್ರೀಲಲಿತೆಯ ಹದಿನಾಲ್ಕನೆಯ ಶ್ರೀನಾಮ ಮಣಿದರ್ಪಣ ಸಂಕಾಶ ಕಪೋಲಾಯೈ ನಮೋ ನಮಃ. ಅಮ್ಮನ ಕಪೋಲವು ಅಂದರೆ ಕೆನ್ನೆಯು ಹೇಗಿದೆ ಅಂತಂದರೆ ದರ್ಪಣಗಳ ಮಣಿಯಂತೆ ಇದೆ. ಅಂದರೆ ಕನ್ನಡಿಗಳಿಂದ ಮಾಡಿದ ಸ್ಫಟಿಕದ ಮಣಿಗಳಂತೆ ಅತ್ಯಂತ ಪ್ರಕಾಶಮಾನವಾಗಿದೆ, ಪಾರದರ್ಶಕವಾಗಿದೆ. ಅಂತಹ ಮಣಿದರ್ಪಣದಂತಿರಬಹುದಾದ ಕಪೋಲವನ್ನು ಹೊಂದಿರುವಂತಹ ಶ್ರೀಲಲಿತೆಗೆ ನಮಸ್ಕಾರ ನಮಸ್ಕಾರ ಅಂತ. ಲಲಿತಾ ಸಹಸ್ರನಾಮದಲ್ಲಿ ಈ ನಾಮವನ್ನ ಕನ್ನಡಿಯ ಕಾಂತಿಯನ್ನ ತಿರಸ್ಕರಿಸುವಂತಹ ಪದ್ಮರಾಗದಂತಹ ಕೆನ್ನೆಯನ್ನ ಅಮ್ಮ ಹೊಂದಿದ್ದಾಳೆ ಅಂತ ಅಲ್ಲಿ ವಿವರಣೆಯನ್ನು ಕೊಟ್ಟಿದ್ದಾರೆ. ಪದ್ಮರಾಗ ಶಿಲಾದರ್ಶ ಪರಿಭಾವಿ ಕಪೋಲ ಭೂಹೋ ಅಂತ.
ಅಮ್ಮನ ಮುಖ ಕಮಲವು ಶಿವನ ತೇಜಸ್ಸಿನಿಂದ ಉಂಟಾಯಿತು ಅಂತ ನಮಗೆ ದುರ್ಗಾ ಸಪ್ತಶತಿ ಹೇಳುತ್ತೆ. ಹೀಗಾಗಿ ಆ ಮುಖದಲ್ಲಿ ಹೆಚ್ಚು ಭಾಗವು ಕೆನ್ನೆಯೇ ಇರುತ್ತೆ. ಅದು ಸ್ವಚ್ಛವಾದ ಕನ್ನಡಿಯಂತೆ ಕಾಣ್ತಾ ಇದೆ, ಅದು ಪಾರದರ್ಶಕವಾಗಿದೆ. ಆದ್ದರಿಂದ ಮಣಿದರ್ಪಣ ಸಂಕಾಶ ಕಪೋಲಾಯೈ ನಮೋ ನಮಃ ಅಂತ ನಮಿಸಿದ್ದಾರೆ. ಮತ್ತು ಶಂಕರ ಭಗವತ್ಪಾದರು ಸೌಂದರ್ಯ ಲಹರಿಯಲ್ಲಿ ಕರಾಗ್ರಾಹ್ಯಂ ಶಂಭೋ ಮುಖ ಮುಕುರ ವೃತ್ತಂ ಗಿರಿಸುತೆ ಕಥಾಕಾರಂ ಬ್ರೂವಃ ತವ ಚುಬಕಮೌಪಮ್ಯರಹಿತಂ ಅಂತ ಹೇಳುತ್ತಾರೆ. ಅಮ್ಮ, ಶಿವನು ಕೈಯಿಂದ ಹಿಡಿಯಲು ಯೋಗ್ಯವಾದ ಕನ್ನಡಿಯಂತಿರಬಹುದಾದಂತಹ ಮತ್ತು ಉಪಮಾನರಹಿತವಾದ ನಿನ್ನ ಗಲ್ಲಗಳನ್ನು ಹೇಗೆ ವರ್ಣನೆ ಮಾಡುವುದಮ್ಮ ಅಂತ. ಕೈಲಾಸದಲ್ಲಿ ಕನ್ನಡಿ ಇಲ್ಲವಂತೆ ಶಿವನು ಯಾವಾಗಲಾದರೂ ತನ್ನ ಮುಖವನ್ನು ನೋಡಿಕೊಳ್ಳಬೇಕು ಅನ್ನಿಸಿದಾಗ ಜಗನ್ಮಾತೆಯ ಮುಖವನ್ನು ನೋಡ್ತಾನಂತೆ. ಆ ಮುಖದಲ್ಲಿ ಸ್ಫಟಿಕದಂತೆ ಇರಬಹುದಾದ, ಅತ್ಯಂತ ಪಾರದರ್ಶಕವಾಗಿ, ಸ್ವಚ್ಛವಾಗಿ, ಶುಭ್ರವಾಗಿ, ಅತ್ಯಂತ ಪ್ರಕಾಶಮಾನವಾಗಿ ಹೊಳೆಯಬಹುದಾದ ಅಮ್ಮನ ಮುಖಾರವಿಂದವನ್ನು ನೋಡ್ತಾ ಇದ್ದ ಹಾಗೆ ತನ್ನನ್ನು ತಾನು ನೋಡಿಕೊಳ್ತಾನಂತೆ. ಆ ರೀತಿಯಾಗಿ ಅಮ್ಮನವರ ಆ ಮುಖ ಕಮಲದಲ್ಲಿ ಕಪೋಲಗಳು ಇದ್ದಾವೆ ಅಂತ ಋಷಿಗಳು ವರ್ಣನೆಯನ್ನು ಮಾಡಿದ್ದಾರೆ. ಆತ್ಮೀಯರೇ, ಮುಂದಿನ ಉಪನ್ಯಾಸದಲ್ಲಿ ಶ್ರೀಮಾತೆಯ ಮುಂದಿನ ಶ್ರೀನಾಮವನ್ನು ಚಿಂತನೆಯನ್ನು ಮಾಡೋಣ. ಎಲ್ಲರಿಗೂ ವಂದನೆಗಳು. ನಮಸ್ಕಾರ.